ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ನಾವು ಅಡಿಕೆಯ ಕೆಲಸದಲ್ಲಿ ಬ್ಯುಸಿ ಇದ್ದ ಕಾರಣ ನನಗೆ ವೀಡಿಯೋಗಳನ್ನು ಮಾಡಿ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಒಂದು ವೀಡಿಯೋವನ್ನು ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಸೈಕ್ಲೋನ್ ಶುರುವಾಗಿದೆ, ಹಾಗಾಗಿ ಮಳೆ ಬರ್ತಾ ಇದೆ. ನೋಡಿ, ನಮ್ಮದು ಅಡಿಕೆ ಎಲ್ಲ ಸ್ವಲ್ಪ ಥಂಡಿ ಆಗಿಬಿಟ್ಟಿದೆ, ಟಾರ್ಪಲೆಲ್ಲ ಚಂಡಿ ಆಗಿದೆ. ಸ್ವಲ್ಪ ಇವಾಗ ಮಲೆನಾಡು ಭಾಗದವರಿಗೆ ತುಂಬ ಕಷ್ಟ ಇದೆ, ಏಕೆ ಅಂದರೆ ಅಡಿಕೆ ಸಹ ಫುಲ್ಲು ಥಂಡಿಯಾಗಿದೆ. ಅದ್ರ ಜೊತೆಗೆ ಹಾಗೆಯೇ ನಮ್ಮ ತೋಟದಲ್ಲಿ ಕಾಫಿನೂ ಸಹ ಫುಲ್ ಹಣ್ಣಾಗಿ ನಿಂತ್ಬಿಟ್ಟಿದೆ. ಈಗ ಮಳೆ ಬಂದರೆ ಅದೂ ಹಣ್ಣು ಒಡೆದೋಗುತ್ತೆ. ತುಂಬ ರೈತರಿಗೆ ಕಷ್ಟ ಇದೆ. ನೋಡಿ, ಎಷ್ಟು ಕಷ್ಟಪಡಬೇಕು ಅಂತ ಹೇಳಿಬಿಟ್ಟು ಸಿಟಿಯಲ್ಲಿರೋರೆಲ್ಲ ಅಂದ್ಕೊಂಡಿರ್ತಾರೆ ಹಳ್ಳಿ ಜೀವನ ತುಂಬ ಚೆಂದ ಅಂತ. ನೋಡೋದಕ್ಕೆ ತುಂಬ ಚೆಂದ, ಆದರೆ ಕೆಲಸ ಮಾಡೋದಕ್ಕೆ ಭಾರಿ ಕಷ್ಟ ಇದೆ. ಹಾಗೆಯೇ ನನ್ನ ಮಗಳು ಮಧ್ಯೆ ಮಧ್ಯದಲ್ಲಿ ಒಂದೊಂದು ಮಾತಾಡ್ತಿದ್ದಾಳೆ. ಅವಳಿಗೆ ನಾಳೆ ಟೆಸ್ಟ್ ಇದೆ. ನಾನು ವಾಯ್ಸ್ ಕೊಡುವಾಗ ಏನೋ ಬರೆಯೋದಕ್ಕೆ ಸ್ವಲ್ಪ ಕೇಳ್ತಾ ಇದ್ಲು, ಹಾಗಾಗಿ ಒಂದೊಂದು ತವ ಸ್ವಲ್ಪ ಮಿಸ್ ಆಗಿದೆ. ಹಾಗೆ ನೋಡಿ, ಮಳೆ ಬಂದು ನೀರು ಸಹ ತುಂಬಾ ಇಲ್ಲಿ ನಿಂತುಬಿಟ್ಟಿದೆ. ನನಗೆ ಸ್ವಲ್ಪ ಕಣ್ಣು ಏಟಾಗಿತ್ತು, ಹಾಗಾಗಿ ನಮ್ಮ ಮನೆಯವರು ಪಾಪ ಒಬ್ಬರೇ ತುಂಬ ಕಷ್ಟಪಡ್ತಾ ಇದ್ದಾರೆ. ನನ್ನ ಎರಡನೇ ಮಗಳು ಮಳೆಯಲ್ಲಿ ಇಲ್ಲಿ ಆಟ ಆಡ್ತೀನಿ ಅಂತ ಬಂದು ನಿಂತ್ಕೊಂಡಿದ್ದಾಳೆ. ನೋಡಿ, ಅಲ್ಲಿ ಟಾರ್ಪಲೆಲ್ಲ ಫುಲ್ಲು ಚಂಡಿ ಆಗಿದೆ. ನಾವು ಅಲ್ಲಿ ಟ್ರೈಯಲ್ಲಿ ಒಂದು ಸ್ವಲ್ಪ ಹಾಕಿಟ್ಟಿದ್ವಿ, ಹಾಗೆಯೇ ಇನ್ನೂ ಸ್ವಲ್ಪ ಡ್ರೈ ಆಗಿದ್ದು ಅಡಿಕೆ ಇತ್ತು, ಒಂದೆರಡು ಬಿಸಿಲು, ಅದನ್ನು ತಂದುಬಿಟ್ಟು ಇಲ್ಲಿ ಕೊಟ್ಟಿಗೆಯಲ್ಲಿ ಟಾರ್ಪಲ್ ಹಾಕಿ ನಮ್ಮ ಮನೆಯವರು ಇಲ್ಲಿ ಹಾಕಿಟ್ಟಿದ್ದಾರೆ. ಅದನ್ನು ನೋಡಿ ಇಲ್ಲಿ ಹರಡ್ತಾ ಇದ್ದಾರೆ. ಇಲ್ಲಿ ಹರಡಿದರೆ ಸ್ವಲ್ಪ ಗಾಳಿ ಆಡುತ್ತೆ, ಅದು ವೈಟ್ ಕಲರ್ ಚುಕ್ಕಿ ಬರಲ್ಲ ಅಂತ. ಇಲ್ಲೆಲ್ಲ ಅದನ್ನು ಏನಂತ ಬೂಸ್ ಬರೋದು ಅಂತ ಕರೀತಾರೆ. ಹಾಗಾಗಿ ನನಗೆ ನಾನು ಅಲ್ಲೇ ಕೂತ್ಕೊಂಡಿದ್ದೀನಿ. ಕಣ್ಣು ಒಂದು ಸ್ವಲ್ಪ ಏಟಾಗ್ಬಿಟ್ಟಿದೆ ನನಗೆ, ಹಾಗಾಗಿ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ, ಹಾಗಾಗಿ ಕೂತ್ಕೊಂಡಿದ್ದೀನಿ. ನಮಗೆ ಈ ಮಳೆ ಬಂದರೆ ಜನನೂ ಸಿಗಲ್ಲ. ಪಾಪ ನಮ್ಮ ಮನೆಯವರು ಒಬ್ಬರೇ ನೋಡಿ ಅದನ್ನೆಲ್ಲ ಎತ್ಕೊಬಂದು ಇಲ್ಲಿ ಹರಡ್ತಾ ಇದ್ದಾರೆ. ಈ ಬುಟ್ಟಿಲಿರೋದು ಸ್ವಲ್ಪ ಥಂಡಿ ಆಗಿದೆ, ಅದಕ್ಕೆ ಅದನ್ನು ಈ ಸೈಡಿಗೆ ಹಾಕಿಬಿಟ್ಟು ಹರಡ್ತಾರೆ ಇವಾಗ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನನ್ನ ವೀಡಿಯೋಗಳು ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ತುಂಬ ದಿನದ ಗ್ಯಾಪಿನ ಮಧ್ಯದಲ್ಲಿ ನಾನು ಇದೊಂದು ವೀಡಿಯೋನ ಹಾಕ್ತಾ ಇದ್ದೀನಿ. ಬರೀ ಶಾರ್ಟ್ಸ್ ವೀಡಿಯೋಗಳನ್ನು ಮಾತ್ರ ಹಾಕ್ತಾ ಇದ್ದೆ, ಲೆಂತಿ ವೀಡಿಯೋಗಳನ್ನು ನನಗೆ ಹಾಕೋಕ್ಕೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಇವತ್ತೇನೋ ಒಂದು ಲೆಂತಿ ವೀಡಿಯೋನ ಹಾಕೋಣ ಅಂತ ಟ್ರೈ ಮಾಡಿ ಹಾಕ್ತಾಯಿದ್ದೀನಿ. ಹಾಕಿದ್ರೆ ಡೈಲಿ ಬರೀ ಅಡಿಕೆ ಬಗ್ಗೆನೇ ಹಾಕಬೇಕು, ನಿಮಗೂ ನೋಡಿ ನೋಡಿ ಬೋರ್ ಆಗ್ಬೋದೇನೋ ಅಂತ ಸುಮ್ಮನೆ ಆದೆ. ಇವಾಗ ಹಳ್ಳಿ ಸೈಡ್ ನಿಮಗೆ ಗೊತ್ತಿರ್ಬೋದು, ಅಡಿಕೆ ಕೆಲಸ ಇದ್ದರೆ ನಮಗೆ ಯಾವುದನ್ನು ವೀಡಿಯೋಗಳನ್ನು ಮಾಡೋದಕ್ಕೂ ಕಷ್ಟ ಆಗ್ತಿರುತ್ತೆ, ಟೈಮ್ ಸಾಕಾಗಲ್ಲ. ಬೆಳಗ್ಗೆ ಐದೂವರೆಗೆ ಅಡಿಕೆ ಒಲೆಗೆ ಬೆಂಕಿ ಹಾಕ್ತಾರೆ. ಐದೂವರೆಯಿಂದ ನಾವು ಎದ್ದು ಕೆಲಸನ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಮಲಗಬೇಕಾದ್ರೇ ಹನ್ನೊಂದು ಗಂಟೆ ಆಗುತ್ತೆ. ಎಲ್ಲ ಕೆಲಸ ಮುಗಿಸಿ ಸುಸ್ತಾಗಿರುತ್ತಾ, ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಸಾಕು, ಅಯ್ಯೋ ಆರಾಮಾಗಿ ಮಲ್ಗೋಣ ಅಂತ ಅನಿಸುತ್ತೆ. ಹಾಗಾಗಿ ವೀಡಿಯೋಗಳನ್ನು ಮಾಡೋಕ್ಕೆ ನನಗೆ ಆಗ್ತಾ ಇರಲಿಲ್ಲ, ದಯವಿಟ್ಟು ಕ್ಷಮಿಸಿ. ಟೈಮ್ ಇದ್ದಾಗ ಒಂದೊಂದು ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಈ ಮಳೆ ಇವಾಗ ಯಾಕೆ ಬಂತು ಅಂತ ಆಗ್ಬಿಟ್ಟಿದೆ ನಮಗೆ. ಒಂದು ಸ್ವಲ್ಪ ಸಮಯ ಬಂದು ಬಿಟ್ಟು ಬಂದಿದ್ದರೆ ನಮ್ಮದು ಒಂದು ಸ್ವಲ್ಪ ಅಡಿಕೆ ಎಲ್ಲ ಒಣಗ್ತಾಯಿತ್ತು, ಹಾಗೆಯೇ ಕಾಫಿನೂ ಕುಯ್ಕೊಳ್ತಿದ್ದೆ. ನಮಗೆ ಅಂತ ಅಲ್ಲ, ಹಳ್ಳಿಯಲ್ಲಿ ಇರೋರಿಗೆಲ್ಲರಿಗೂ ಇವಾಗ ಕಷ್ಟನೇ ಈ ರೀತಿ ಮಳೆ ಬರ್ತಾಯಿದ್ದರೆ. ಹಾಗೆಯೇ ನೋಡಿ, ಇವತ್ತು ನಮ್ಮ ಮನೇಲಿ ಪಲಾವ್ ಮಾಡೋಣ ಅಂದ್ಕೊಂಡೆ. ನನಗೆ ಬೆಂಕಿ ಹತ್ರ ಹೋಗೋಕ್ಕಾಗ್ತಾ ಇರಲಿಲ್ಲ, ತುಂಬ ಕಣ್ಣು ಉರಿ ಬರ್ತಾಯಿತ್ತು. ಹಾಗಾಗಿ ನಾನು ಇವತ್ತು ಗಂಜಿ, ಕುಸ್ಲಕ್ಕಿ ಗಂಜಿನ ಬೆಳಗ್ಗೆ ತಿಂಡಿಗೆ ಮಾಡಿದ್ದೀನಿ. ಅದಕ್ಕೆ ನನ್ನ ಮಕ್ಕಳೆಲ್ಲ ಪಲಾವ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಕುಸ್ಲಕ್ಕಿ ಮಾಡಿದೀಯಾ ಅಂತ ಇದ್ದರು. ನನಗೆ ಆಗ್ತಾ ಇರಲಿಲ್ಲ, ತುಂಬ ಕಣ್ಣು ನೋವಿತ್ತು. ಹಾಗಾಗಿ ಅಲ್ಲಿ ನಮ್ಮ ಅತ್ತೆ ಒಲೆ ಹತ್ರ ಏನೋ ಹಾಲೇನೋ ಕಾಯಕ್ಕಿಡ್ತಾ ಇದ್ದಾರೆ, ಅವರಿಗೂ ಸ್ವಲ್ಪ ಜ್ವರ ಬಂದಿತ್ತು. ಹಾಗಾಗಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕಷ್ಟ ಆಗಿದೆ, ಎಲ್ಲ ಮಾಡ್ಕೋಬೇಕಲ್ಲ. ಹಾಗಾಗಿ ಹಾಗೆಯೇ ಮೇಲೆ ಟೆರೆಸ್ ಮೇಲೆ ಸ್ವಲ್ಪ ಗೋಟನ್ನು, ಸಿಪ್ಪೆ ಗೋಟನ್ನು ಒಣ ಹಾಕಿದ್ವಿ. ನೋಡಿ, ಫುಲ್ಲು ಥಂಡಿ ಆಗಿಬಿಟ್ಟಿದೆ. ಇದಿನ್ನು ಬಿಸಿಲು ಬಂದೇ ಹಾರ್ಕೋಬೇಕು, ಇದನ್ನೇನು ತೆಗಿಯೋಕ್ಕಾಗಲ್ಲ ಇವಾಗ. ಇವರು ಅದನ್ನು ಒಟ್ಟು ಮಾಡ್ತೀನಿ ಅಂತ ಬಂದರು. ಅದಕ್ಕೆ ಮಾವ ಹೇಳಿದ್ರು, ಇವಾಗ ಥಂಡಿ ಆಗೋದು ಆಗಿಬಿಟ್ಟಿದೆಯಲ್ಲ, ಹಾಗಾಗಿ ಅದು ಒಟ್ಟು ಮಾಡೋದು ಬೇಡ, ಹಾಗೆ ಇರಲಿ, ಬಿಸಿಲು ಬಂದಾಗ ಒಣ್ಕೊಳತ್ತೆ ಅಂತ. ಫುಲ್ಲು ಥಂಡಿ ಆಗಿಬಿಟ್ಟಿದೆ, ಏನು ಮಾಡೋ ಹಾಗಿಲ್ಲ. ಇದು ಸಿಪ್ಪೆಗೋಟು ಅಂತ ಕರೀತಾರೆ. ಚೆನ್ನಾಗಿತ್ತು ತುಂಬ. ಇವಾಗ ಮಳೆ ಬಂದು ಥಂಡಿ ಆಗಿದೆ, ಡ್ರೈ ಆಗೋಕ್ಕಾಗಿತ್ತು. ನಾನು ನಿನ್ನೆನೇ ಹೇಳಿದೆ ಅವರಿಗೆ ಎತ್ತಿಡಿ ಅಂತ ಹೇಳಿಬಿಟ್ಟು, ಅವರು ಎತ್ತಿಡಲಿಲ್ಲ. ಎತ್ತಿಡಿದರೆ ಇಷ್ಟು ಹಾಳಾಗ್ತಿರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಬಿಸಿಲು ಬಂದಾಗ ಇವಾಗ ಮತ್ತೆ ಡ್ರೈ ಮಾಡಬೇಕು. ಡ್ರೈ ಮಾಡಿ ಮತ್ತೆ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಕಷ್ಟನೇ, ರೈತರ ಜೀವನನೇ ಕಷ್ಟ, ಇದು ಎಲ್ಲರಿಗೂ ಗೊತ್ತಿರೋದೇ. ಮಳೆ ಬಂದುಬಿಟ್ರೆ ಯಾವ ಬೆಳೆಗೂ ಕಷ್ಟ ಇದೆ ಅಂತ ಹೇಳಿಬಿಟ್ಟು. ನೋಡಿ ಎಲ್ಲ ಹೇಗಾಗಿದೆ ಅಂತ, ನೀರೆಲ್ಲ ನಿಂತ್ಬಿಟ್ಟಿದೆ. ಹಾಗಾಗಿ ಎಲ್ಲ ಒಂಥರ ಥಂಡಿ ಥಂಡಿ ಆಗಿದೆ. ಮತ್ತು ನೋಡಿ ಕೆಳಗಡೆ ಎಲ್ಲ ಈ ರೀತಿ ಕಾಣ್ತಾಯಿದೆ, ನೆಲನೂ ಥಂಡಿ ಆಗಿಬಿಟ್ಟಿದೆ. ಈಗ ಎಲ್ಲಿ ಮಳೆ ಬರುತ್ತೋ ಅಂತ ಕಾಯ್ತಾ ಇದ್ದೀವಿ. ಮತ್ತು ಮಳೆ ಬಂದರೆ ಇದನ್ನೆಲ್ಲ ಹಾಗೇ ಮುಚ್ಚಿಡಬೇಕು. ಮುಚ್ಚಿಡೋದ್ರಿಂದ ಟಾರ್ಪಲ್ಲು ಬೆವರುತ್ತಲ್ವ, ಹಾಗಾಗಿ ಬೇಗ ಬೂಸ್ ಬರುತ್ತೆ. ಹಾಗೆ ಬಂದರೆ ನಾವು ಅದನ್ನೆಲ್ಲ ಆರಿಸುವಾಗ ಅದನ್ನು ತೆಗೆದ್ಬಿಟ್ಟು ಮತ್ತೆ ಬಿಸಿ ಚೊಗರು ಮಾಡಿಬಿಟ್ಟು ಅದಕ್ಕೆ ಹಾಕಿ ಮತ್ತೆ ಒಣಗಕ್ಕೆ ಹಾಕ್ತೀವಿ. ಅದೇ ಕಷ್ಟ ನಮಗೆ, ಎರಡೆರಡು ಸತಿ ಮಾಡಿದ್ದೇ ಕೆಲಸನ ಮಾಡಬೇಕು. ಹಾಗೆಯೇ ಸ್ವಲ್ಪ ಅಲ್ಲಿ ಗೋಟ್ ಮಿಷನ್ ಹತ್ರ ಮಿಷನ್ಗೆ ಹಾಕಿಟ್ಟಿದ್ರು, ಅಲ್ಲಿ ಸ್ವಲ್ಪ ಸಿಪ್ಪೆನೆಲ್ಲ ಹೊತ್ತಿರಲಿಲ್ಲ, ಅದನ್ನೊಂದು ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಅಂತ ಈಗ ಹೋಗ್ತಾರೆ ಅವರಲ್ಲಿ ಕ್ಲೀನ್ ಮಾಡ್ತಾರೆ. ನೋಡಿ ಇಲ್ಲಿ ಸ್ವಲ್ಪ ಟಾರ್ಪಲ್ ಮೇಲೆ ಒಂದು ಸ್ವಲ್ಪ ಹಾಕಿಟ್ಟಿದ್ದೀವಿ.
ಇದೇನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವ್ರು ಹಂಗೆ ಹೋಗ್ತಿದ್ದಾರೆ, ಇರಲಿ ನೋಡೋಣ ಮತ್ತೇನಾರು ಮಾಡೋಣ ಅಂತ ಹೇಳಿಬಿಟ್ಟು. ಹಾಗೆ ಅಲ್ಲಿ ಗೋಟ್ ಮಿಷನ್ ಹತ್ರ ಇವಾಗ ಹೋಗಿ ಅಲ್ಲಿ ಸ್ವಲ್ಪ ಸಿಪ್ಪೆ ಎಲ್ಲ ಹೊಡೆದಿದ್ದು ಹಾಗೆ ಇತ್ತು, ಅದನ್ನೆಲ್ಲ ಎತ್ತು ಹಾಕಿ ಕ್ಲೀನ್ ಮಾಡ್ತಾಯಿದ್ದಾರೆ. ಅಲ್ಲಿ ಕ್ಲೀನ್ ಮಾಡಿ ಕಂಡಿಟ್ಕೊಂಡ್ರೆ ಆಮೇಲೆ ಮಳೆ ಬಂದರೆ ಟ್ರೈಗಳನ್ನೆಲ್ಲ ಎತ್ತಿ ಅಲ್ಲಿ ಜೋಡಿಸ್ಬೋದು ಅಂತ ಹೇಳಿಬಿಟ್ಟು, ಆವಾಗ ಟಾರ್ಪಲ್ ಮುಚ್ಚೋದಿರಲ್ಲ, ಸ್ವಲ್ಪ ಗಾಳಿ ಆಡುತ್ತೆ, ಹಾಗಾಗಿ ಅದು ಗಲೀಜಾಗಲ್ಲ ಅಂತ ರೆಡಿ ಮಾಡ್ತಾಯಿದ್ದಾರೆ. ನನಗೆ ಈ ಥರ ಸಿಪ್ಪೆ ಎಲ್ಲ ಹೆಂಗೆ ಗೋಟೆಲ್ಲ ಈ ಥರ ಆಗಿಬಿಟ್ಟಿದೆಯಲ್ಲ, ಯಾಕಪ್ಪ ಬಂತು ಮಳೆ ಅಂತ ಅನಿಸ್ಬಿಟ್ಟಿತ್ತು. ತುಂಬ ಬೇಜಾರಾಗಿದೆ. ನನಗೂ ಕಣ್ಣು ಒಂದು ಸ್ವಲ್ಪ ಪೆಟ್ಟಾಗಿರೋದ್ರಿಂದ ನನಗೂ ಓಡಾಡ್ಕೊಂಡು ಏನೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ತುಂಬಾ ಕಣ್ಣು ನೋವು ಬರ್ತಾಯಿತ್ತು. ಆಗ ಇದೊಂದು ವಿಡಿಯೋ ನಾನು ಮಾಡಿದ್ದಲ್ಲ, ನನ್ನ ಮಗಳು ಮಾಡಿಕೊಟ್ಟಿದ್ದು. ಅಮ್ಮ ನೋಡು ಒಂದು ವಿಡಿಯೋ ಮಾಡ್ಕೊಬರ್ತೀನಿ, ಸುಮಾರು ದಿನ ಆಗಿದೆಯಲ್ಲ ನೀನು ಹಾಕು ಇದನ್ನು ಅಂತ ಹೇಳಿದ್ಲು. ಇಲ್ಲೆಲ್ಲ ಅಡಿಕೆಯಲ್ಲಿ ಇದು ಈ ಮಿಷನ್ ಬಗ್ಗೆ ಎಲ್ಲ ನಾನು ನಿಮಗೆ ಪರಿಚಯ ಮಾಡೋಕ್ಕೆ ಆಗಲಿಲ್ಲ, ಏಕೆಂದರೆ ನನಗೂ ಮಿಷನ್ ಹಾಕೋದ್ರಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಹಾಗಾಗಿ ವೀಡಿಯೋ ಮಾಡೋಕ್ಕೆ ನನಗೆ ಆಗ್ತಿರಲಿಲ್ಲ. ಎರಡನೇ ಕುಯ್ಲು ಅಡಿಕೆ ಹಾಕುವಾಗ ಅದರಲ್ಲಿ ಹೇಗೆ ಅಡಿಕೆ ಬರುತ್ತೆ ಅಂತ ಎಲ್ಲ ತೋರಿಸ್ತೀನಿ, ಉದುರು ಮತ್ತು ಅಡಿಕೆ. ಈ ಹಿಂದೆ ಗೋಟ್ ಮಿಷನಲ್ಲಿ ಹೇಗೆ ಬರುತ್ತೆ ಅಂತ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದೇ ನಾವು ಗೋಟೆಲ್ಲ ಹೊಡೆದಿದ್ವಿ, ಅದು ಇನ್ನೊಂದು ಕೊಟ್ಟಿಗೆ ಹತ್ತಿರ ಇಟ್ಕೊಂಡಿದ್ವಿ. ಅಲ್ಲಿ ನೋಡಿ ಅವರು ಒಬ್ಬರೇ ಪಾಪ ಎಲ್ಲ ಇದು ಮಾಡ್ತಿದ್ದಾರೆ. ಇವಾಗ ಅತ್ತೆಗೆ ಅದಕ್ಕೆ ಒಂಚೂರಲ್ಲಿ ಗುಡಿಸ್ಕೊಡಿ ಅಂತ ಹೇಳಿದೆ. ಇವಾಗ ಅತ್ತೆ ಅದನ್ನು ಒಂಚೂರು ಅಲ್ಲಿ ಗುಡಿಸ್ಕೊಡ್ತಾರೆ. ನಮ್ಮನೇಲಿ ಒಂದೇ ಒಂದು ಕೋಳಿ ಸಾಕಿದ್ದೀವಿ ನೋಡಿ, ಇದೊಂದೇ ಇದೆ. ಒಂದು ಹ್ಯಾಟೆ ತಂದಿದ್ವಿ, ಅದು ನಮ್ಮದೊಂದು ನಾಯಿ ಇತ್ತು, ಅದು ತಿಂದ್ಬಿಡ್ತು, ಹಾಗಾಗಿ ಅದು ಒಂದೇ ಉಳ್ಕೊಂಡಿದೆ. ಈಗ ನೋಡಿ ಇಲ್ಲಿ ಇವರು ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ಒಬ್ಬರೇ. ಈಗ ನಮ್ಮ ಅತ್ತೆ ಒಂಚೂರು ಸೇರಿಕೊಂಡು ಅಲ್ಲಿ ಗುಡಿಸ್ಕೊಡ್ತಾರೆ. ಏನೋ ಇವರು ಇದನ್ನೆಲ್ಲ ಎತ್ತಿ ಇಲ್ಲಿ ಹಾಕ್ತಾಯಿದ್ದಾರೆ. ಇದು ಸಿಪ್ಪೆನ ನಾವು ಎಲ್ಲ ಬೆಂಕಿ ಕೊಟ್ಟು ಸುಟ್ಟುಬಿಟ್ಟು ಮತ್ತು ತರಕಾರಿ ಬೆಳೆಯೋದಕ್ಕೆ ಉಪಯೋಗಿಸ್ಕೊಳ್ತೀವಿ. ಏನಾದರೂ ಇದನ್ನು ಹಾಕಿಬಿಟ್ಟು ತರಕಾರಿ ಬೆಳ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದು ಸುಟ್ಟಿದ್ದಲ್ಲ, ಹಾಗಾಗಿ ಅದಕ್ಕೋಸ್ಕರ ಯೂಸ್ ಮಾಡ್ತೀವಿ. ಮತ್ತು ಗೊಬ್ಬರದಕ್ಕೆಲ್ಲ ಯೂಸ್ ಮಾಡಲ್ಲ, ಏಕೆಂದರೆ ಅದನ್ನು ಮತ್ತೆ ಅಡಿಕೆ ಮರಕ್ಕೆ ಹಾಕಿದ್ರೆ ಇದರಲ್ಲಿರೋದು ಕಾಯಿಲೆಗಳೆಲ್ಲ ಅದಕ್ಕೆ ದಾಟುತ್ತೆ ಅಂತ ಹೇಳಿಬಿಟ್ಟು ಗೊಬ್ಬರಕ್ಕೆ ನಾವು ಯೂಸ್ ಮಾಡಲ್ಲ, ಬೇಡ ಅಂತ. ಇಷ್ಟು ವರ್ಷ ನಾವು ಸಗಣಿ ಗೊಬ್ಬರದ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಹಾಕ್ತಿದ್ವಿ. ಈಗ ಅದನ್ನೆಲ್ಲ ಮಾಡಲ್ಲ, ಸುಟ್ಬಿಟ್ಟು ತರಕಾರಿ ಹಾಕೋದಕ್ಕೆ ಉಪಯೋಗಿಸ್ಕೊಳ್ತೀವಿ. ಪಾಪ ನನಗೆ ಇವರೊಬ್ಬರೇ ಕೆಲಸ ಮಾಡ್ತಿದ್ದಾರಲ್ಲ, ತುಂಬ ಬೇಜಾರಾಗ್ತಾಯಿತ್ತು. ಅಯ್ಯೋ ನಾನು ಸ್ವಲ್ಪ ಸಪೋರ್ಟ್ ಮಾಡ್ಬೋದಿತ್ತಲ್ಲ ಅಂತ ಅನ್ನಿಸ್ತಾ ಇತ್ತು. ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದು ನಮ್ಮ ಅತ್ತೆ ಅದನ್ನೆಲ್ಲ ಒಂಚೂರು ಗುಡಿಸ್ಕೊಡ್ತಾರೆ ಅವ್ರು. ಇವಾಗ ಗುಡಿಸ್ಕೊಟ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗ್ತಾರೆ. ಇವರೊಬ್ಬರಿಗೆ ಮಾಡೋದಕ್ಕೆ ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ.
ಹಾಗೆಯೇ ನೋಡಿ, ಈಗ ಮಳೆ ಬರೋದ್ರಿಂದ ಎಲ್ಲರಿಗೂ ಅಷ್ಟೇ, ಮಳೆ ಬಂದರೆ ತುಂಬಾ ಕಷ್ಟ, ನಮಗೂ ಅಷ್ಟೇ ತುಂಬ ಕಷ್ಟ ಆಗುತ್ತೆ. ಹಳ್ಳಿ ಸೈಡು ಇವಾಗ ಕೊಪ್ಪ ಒಂದೇ ಅಂತ ಅಲ್ಲ, ಮೂಡಿಗೆರೆ, ಚಿಕ್ಕಮಗಳೂರು ಎಲ್ಲ ಸೈಡು ಇವಾಗ ಕಾಫಿ ರೆಡಿಯಾಗಿದೆ. ಹಾಗಾಗಿ ಮಳೆ ಬಂದಿರೋದ್ರಿಂದ ಕಾಫಿ ಹಣ್ಣು ಎಲ್ಲ ಬೇಗ ಉದುರುತ್ತೆ. ಕಾಫಿ ತೋಟದಲ್ಲಿ ಕೆಲಸ ಮಾಡೋರಿಗೂ ಕಷ್ಟ ಇದೆ. ನಮಗೆ ನಿನ್ನೆ ಎರಡು ಜನ ಕಾಫಿ ಹಣ್ಣು ಕುಯ್ಯೋಕೆ ಬಂದಿದ್ದರು. ಇವತ್ತು ಅವ್ರಿಗೆ ಬೇಡ ಅಂತ ಹೇಳಿದ್ದೀವಿ. ಮಳೆ ಇದೆ ಅಂತ ಹೇಳಿಬಿಟ್ಟು ಮಕ್ಕಳಿಗೆಲ್ಲ ಸ್ಕೂಲಲ್ಲಿ ರಜಾ ಕೊಟ್ಟಿದ್ದಾರೆ ಇವತ್ತು. ಹಾಗಾಗಿ ಇನ್ನು ಎಲ್ಲರೂ ಮಳೆ ಜಾಸ್ತಿ ಬರುತ್ತೇನೋ, ಮತ್ತು ಅವರು ಕಾಫಿ ಹಣ್ಣು ಕುಯ್ಯೋಕೆ ಬಂದವರು ಮತ್ತು ಅರ್ಧಕ್ಕೆ ಹೋಗ್ತಾರೆ, ಅವರಿಗೆ ಸಂಬಳ ಕೊಡೋದು ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಇವತ್ತು ಬೇಡ ಅಂತ ಹೇಳಿದ್ವಿ. ಮತ್ತು ನಾಳೆ ಬನ್ನಿ ಅಂತ ಹೇಳಿದ್ದೀವಿ, ನಾಳೆ ಬರ್ತಾರೆ. ನಿನ್ನೆ ಏನು ಜಾಸ್ತಿ ಜನ ಬಂದಿರಲಿಲ್ಲ, ಎರಡೇ ಜನ ಬಂದಿದ್ದರು. ಎರಡು ಜನ ಬಂದು ಒಂದು ನಾಲ್ಕು ಚೀಲ ಕಾಫಿ ಹಣ್ಣು ಕುಯ್ದು ಹೋಗಿದ್ದಾರೆ ಅಷ್ಟೇ. ಮತ್ತು ಮಳೆ ಬಂದರೆ ಅವ್ರು ಅಷ್ಟೂ ಕುಯ್ಯಲ್ಲ. ರೈತರ ಪಾಡು ಇದೇ ಥರ ನೋಡಿ, ಎಷ್ಟು ಕಷ್ಟಪಡಬೇಕು. ಏನು ಕಷ್ಟಪಟ್ಟರು ಪ್ರಕೃತಿಯಿಂದ. ಹಾಗೆಯೇ ರೈಟು ಇವಾಗ ಕಮ್ಮಿ ಇದೆ, ಎಲ್ಲದರಿಂದ ಉಳಿಸಿ ನಮಗೇನು ಉಳಿಯುತ್ತೋ ಅದು ಮಾತ್ರ ಲಾಸ್ಟಿಗೆ ಉಳಿಯೋದು. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಇವಾಗ ನನಗೆ ತೌಸಂಡು ಸಬ್ಸ್ಕ್ರೈಬರ್ ಆಗಿದೆ, ತುಂಬ ಖುಷಿಯಾಗಿದೆ. ಹೀಗೇ ನನಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಹೇಳಿ, ಪ್ರತಿಯೊಂದು ವಿಡಿಯೋನೂ ಕೊನೆಯವರೆಗೂ ನೋಡಿ. ಹಾಗೆ ನೋಡಿದ್ರೆ ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗೋಕ್ಕೆ ಸಹಾಯವಾಗುತ್ತೆ. ಇನ್ನೂ ನಂದು ವಾಚ್ ಅವರು ಕಂಪ್ಲೀಟ್ ಆಗಿಲ್ಲ. ಯಾವುದೇ ವಿಡಿಯೋನ ಅರ್ಧಕ್ಕೆ ನಿಲ್ಲಿಸಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ನೋಡಿದ್ರೆ ನನಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕಾಗಿದೆ, ಅದು ಆಗ್ತಾಯಿಲ್ಲ. ಅದ್ರ ಹಿಂದೆಯೇ ಬಿದ್ದಿದ್ದೀನಿ ಇವಾಗ ನಾನು ಕಂಪ್ಲೀಟ್ ಮಾಡ್ಕೋಬೇಕು ಅಂತ. ಇವಾಗ ತುಂಬ ವೀಡಿಯೋಗಳು ಹಾಕ್ತಿದ್ದೆ, ಇವಾಗ ಕೆಲಸ ಇರೋದ್ರಿಂದ ನನಗೆ ವೀಡಿಯೋಗಳು ಹಾಕೋಕ್ಕಾಗ್ತಾಯಿಲ್ಲ. ಆದರೆ ನನ್ನ ವೀಡಿಯೋಗಳನ್ನು ಯಾರೇ ನೋಡ್ತಾ ಇದ್ರೂ ಪೂರ್ತಿಯಾಗಿ ನೋಡಿ ಅಂತ ನಿಮ್ಮನ್ನು ಕೇಳ್ಕೊಳ್ತೀನಿ. ಒಂದು ಸರಿ ಪೂರ್ತಿ ನೋಡಿಬಿಟ್ಟು ಮತ್ತೆ ನೆಕ್ಸ್ಟ್ ವೀಡಿಯೋಗಳನ್ನು ಯಾವುದಾದ್ರೂ ನೋಡಿ, ಸ್ವಲ್ಪ ನೋಡಿ ಮುಂದಕ್ಕೆ ದಯವಿಟ್ಟು ಹೋಗಬೇಡಿ. ಇದು ನನ್ನ ರಿಕ್ವೆಸ್ಟ್. ಓಕೆ, ಬಾಯ್.